ಸರ್, ನಾವೀಗ ನಿಂತಿರೋದು ಒಂದು ಜಗದ್ವಿಖ್ಯಾತ ಸಾವಿರ ಕಂಬದ ಬಸದಿಯ ಆರಂಭದ ದ್ವಾರದಲ್ಲಿ. ಮಹಾದ್ವಾರ ಇದೆ. ಮಹಾದ್ವಾರ ಕಳೆದ ಕೂಡಲೇ ನಾವೀಗ ನಿಂತಿರುವಂಥದ್ದು ಮಾನಸ್ತಂಭ, ಬೃಹತ್ ಮಾನಸ್ತಂಭ. ಬಹುಶಃ ಕರ್ನಾಟಕದ ಜನ ಈ ಮಾನಸ್ತಂಭವನ್ನು ನೋಡಿರ್ಬೋದು ಬೇರೆ ಬೇರೆ ಕಡೆಗಳಲ್ಲಿ. ಮೂಡಬಿದಿರೆಯಲ್ಲಿ ಸುಮಾರು ನಾಲ್ಕೈದು ಬಸದಿಗಳಲ್ಲಿ ಇಂಥ ಮಾನಸ್ತಂಭ ಇದೆ. ವಿಶೇಷವಾಗಿ ಮಾನಸ್ತಂಭ ಹೇಳುವಂಥ ವಾಸ್ತುಶಿಲ್ಪದ ರಚನೆ ಅದು ಗಂಗರ ಕಾಲದ್ದು, ಚಾವುಂಡರಾಯನ ಕಾಲಕ್ಕೆ ಹೋಗ್ತದೆ. ಅಲ್ಲಿಂದ ಗಂಗರು ವಿಶೇಷವಾಗಿ ಬ್ರಹ್ಮಸ್ತಂಭ ಮತ್ತು ಮಾನಸ್ತಂಭ ಎರಡು ರೀತಿಯ ಉನ್ನತವಾದ ಏಕಶಿಲಾ ಕಂಬಗಳು, ಮೂರ್ತಿಗಳನ್ನು ಸ್ಥಾಪನೆ ಮಾಡ್ತಾ ಇದ್ರು ಅವರು. ಜೊತೆಯಲ್ಲಿ ಕಂಬಗಳನ್ನು ಕೂಡ ನಿರ್ಮಾಣ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಈ ಮಾನಸ್ತಂಭದ ವಿಶೇಷತೆ ಅಂತ ಕೇಳಿದರೆ, ಹೆಚ್ಚಿನ ಬಸದಿಗಳಲ್ಲಿ ಒಂದು ಮಾನಸ್ತಂಭ ಇರ್ತದೆ. ಬಸದಿಗೆ ನಾವು ಎಂಟ್ರಿ ಆಗುವುದಕ್ಕಿಂತ ಮೊದಲು ಒಂದು ಮಾನಸ್ತಂಭ ಇರ್ತದೆ, ಅಥವಾ ಮಾನಸ್ತಂಭದ ರೂಪದಲ್ಲಿ ಯಾವುದಾದ್ರೂ ಒಂದು ಕಟ್ಟೆಯನ್ನು ಕಟ್ಟಿರ್ತಾರೆ. ಮಾನಸ್ತಂಭದಲ್ಲಿ ಧಾರ್ಮಿಕವಾಗಿ ಬಹಳ ನಂಬಿಕೆ ಇದೆ ಅದಕ್ಕೆ. ಏನು ಅಂತ ಹೇಳಿದರೆ, ಒಂದು ನಾವು ಬಸದಿಗೆ ಬರುವಾಗ ನಾವು ವೀತರಾಗನಲ್ಲಿಗೆ ಹೋಗ್ತಾ ಇದ್ದೇವೆ, ಅವನಲ್ಲಿ ರಾಗವೂ ಇಲ್ಲ ದ್ವೇಷವೂ ಇಲ್ಲ, ಅಂತಹ ಭಾವನೆ ಇರುವಂಥ ತೀರ್ಥಂಕರನಲ್ಲಿಗೆ ಹೋಗುವಾಗ ನಾವು ಕೂಡ ಅದೇ ಭಾವನೆಯಲ್ಲಿ ಹೋಗಬೇಕು. ನಮ್ಮ ಮನಸ್ಸಲ್ಲಿ ಏನೆಲ್ಲ ಮಾನಕಷಾಯಗಳಿದ್ದಾವೆ, ಮನಸ್ಸಿನಲ್ಲಿರುವಂಥ ಕಲ್ಮಶಗಳೇನಿದ್ದಾವೆ, ಅದೆಲ್ಲವನ್ನ ತೊಲಗಿಸಿ ನಾವು ಒಳಗೆ ಹೋಗಬೇಕು ಹೇಳುವಂಥ ಒಂದು ಅರ್ಥ. ನಮ್ಮಲ್ಲಿ ಸಮವಸರಣ ಬಸದಿ ಕೂಡ ಸಮವಸರಣ ಅಂತ ಹೇಳ್ತಾರೆ, ತೀರ್ಥಂಕರರಿಗೆ ಸಮವಸರಣ ಮಂಟಪ ಇತ್ತು ಅಂತ ಹೇಳ್ತಾರೆ. ಆ ಸಮವಸರಣದಲ್ಲಿಯೂ ಕೂಡ ರಚನೆಯಲ್ಲಿ ಮೊದಲಿಗೆ ಸಿಗುವಂಥದ್ದು ಮಾನಸ್ತಂಭ. ಮಾನಸ್ತಂಭದ ಹತ್ತಿರ ಬರುವಾಗ ಅದರ ಉನ್ನತವಾದಂತಹ ಏನು ಎತ್ತರ ಇದೆ, ಆ ಉನ್ನತಿ ಏನಿದೆ ಅದನ್ನು ನೋಡುವಾಗಲೇ ನಮ್ಮಲ್ಲಿರುವಂಥ ಅಹಂಕಾರ, ನಮ್ಮಲ್ಲಿರುವಂಥ ಕಷಾಯಗಳು ಎಲ್ಲವೂ ಕೂಡ ಇಳಿದು ಹೋಗಬೇಕು. ಎಷ್ಟು ಉನ್ನತವಾಗಿದೆ, ನಾನೆಷ್ಟು ಕುಬ್ಜನಾಗಿದ್ದೇನೆ ಹೇಳುವ ಭಾವನೆ ಬರಬೇಕು ಹೇಳುವ ದೃಷ್ಟಿಯಲ್ಲಿ ಬಸದಿಯ ಮುಂಭಾಗದಲ್ಲಿ ಮಾನಸ್ತಂಭಗಳಿರ್ತವೆ. ಮತ್ತು ಈ ಮಾನಸ್ತಂಭ ಏನಿದೆ ಇದು ಸಾವಿರದ ನಾಲ್ನೂರ ಅರವತ್ತು ಅರವತ್ತೆರಡನೇ ಇಸ್ವಿಯಲ್ಲಿ, ಸಾವಿರದ ನಾಲ್ನೂರ ಅರವತ್ತು ಅರವತ್ತೆರಡನೇ ಇಸ್ವಿಯಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಇದು ಸುಮಾರು ಐವತ್ತು ಫೀಟ್ಗಳಷ್ಟು ಎತ್ತರ ಇದೆ, ಬಹಳ ಸುಂದರವಾಗಿದೆ. ಏಕಶಿಲೆಯ ಮಾನಸ್ತಂಭ ಹೇಳುವಂಥದ್ದು ಬಹಳ ವಿಶೇಷ. ಒಂದೇ ಶಿಲೆಯಲ್ಲಿ ಇಷ್ಟು ಎತ್ತರದ ಕಂಬವನ್ನು ಅದು ಎಲ್ಲಿಂದ ತಂದರು? ಯಾಕಂದರೆ ಇಲ್ಲಿ ಹತ್ತಿರದಲ್ಲಿ ಕಲ್ಲುಗಳ ಲಭ್ಯತೆ ಇಲ್ಲ, ಅಂಥದ್ರಲ್ಲಿ ಇದನ್ನು ಅಷ್ಟು ದೂರದಿಂದ ಹೇಗೆ ತಂದರು? ಇದೊಂದು ಅದ್ಭುತ. ಮತ್ತು ಅಷ್ಟು ಉನ್ನತವಾದ, ಅಷ್ಟು ಸುಂದರವಾದ ಮಾನಸ್ತಂಭ ಬಹುಶಃ ಬೇರೆ ಎಲ್ಲಿ ಕೂಡ ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಇದು ಸಾವಿರ ಕಂಬದ ಬಸದಿಯ ಮಾನಸ್ತಂಭ. ಮತ್ತು ಬೇರೆ ಬೇರೆ ಹಂತಗಳಲ್ಲಿವೆ. ಎತ್ತರದಲ್ಲಿ ನಾಲ್ಕು ಗಂಟೆಗಳನ್ನು ತೂಗು ಹಾಕಿದ್ದಾರೆ. ನಾಲ್ಕು ಕಡೆಗೆ ಮುಖ ಮಾಡಿ ನಿಂತಿರುವಂತಹ ತೀರ್ಥಂಕರ ವಿಗ್ರಹಗಳಿವೆ. ಅದರ ಮೇಲೆ ನಾಲ್ಕು ಕಡೆಗೆ ಮುಖ ಮಾಡಿ ನಿಂತಿರುವ ತೀರ್ಥಂಕರ ವಿಗ್ರಹಗಳಿವೆ. ಬ್ರಹ್ಮಸ್ತಂಭದಲ್ಲಿ ಬ್ರಹ್ಮದೇವರ ವಿಗ್ರಹ ಇರ್ತದೆ, ಮಾನಸ್ತಂಭದಲ್ಲಿ ತೀರ್ಥಂಕರ ವಿಗ್ರಹ ಇರ್ತದೆ. ಹಾಗಾಗಿ ಇಡೀ ಬಸದಿಗೆ ಶೋಭಾಯಮಾನವಾದ ಭವ್ಯವಾದ ಈ ಸಾವಿರ ಕಂಬದ ಬಸದಿಗೆ ತಿಲಕಪ್ರಾಯವಾಗಿ ಎದುರುಗಡೆ ನಿಂತಿರುವಂಥದ್ದು ಈ ಮಾನಸ್ತಂಭ.
ಇಲ್ಲಿ ಮಹಾದ್ವಾರದಿಂದ ಮುಂದುವರಿದು ನಾವು ಮಾನಸ್ತಂಭ ನೋಡಿದ್ವಿ. ಮಾನಸ್ತಂಭ ಆದ ಮೇಲೆ ನಾವೀಗ ನಿಂತಿರುವಂಥದ್ದು ಅತ್ಯಂತ ಪ್ರಖ್ಯಾತವಾದಂತಹ ಭೈರಾದೇವಿ ಮಂಟಪ. ಈ ಭೈರಾದೇವಿ ಮಂಟಪ ಏನಿದೆ ಇದು ಕೂಡ ಸಾವಿರದ ನಾಲ್ನೂರ ಅರವತ್ತು ಅರವತ್ತೆರಡರ ಸುಮಾರಿನಲ್ಲಿ ಸ್ಥಾಪನೆ ಆಯಿತು ಅಂತ ಹೇಳುವಂಥದ್ದು. ಯಾಕೆಂದರೆ ಈ ಬಸದಿಯ ನಿರ್ಮಾಣದ ಮೊದಲ ಕಾಲ ಸಾವಿರದ ನಾಲ್ನೂರ ಮೂವತ್ತು, ಸಾಮಾನ್ಯ ಶಕವರ್ಷ ಸಾವಿರದ ನಾಲ್ನೂರ ಮೂವತ್ತರಲ್ಲಿ ವಿಜಯನಗರ ಕಾಲದಲ್ಲಿ ಸ್ಥಾಪನೆ ಆಗಿರುವಂಥದ್ದು.
ನಾನ್ನೂರ ಮೂವತ್ತು.
ಅದು ಪ್ರಾರಂಭದ ಹಂತ. ಅಲ್ಲಿಂದ ಸುಮಾರು ಮೂವತ್ತು ವರ್ಷಗಳ ಕಾಲ ಬೇರೆ ಬೇರೆ ಹಂತದಲ್ಲಿ, ಅಲ್ಲಿಂದ ಇಲ್ಲಿವರೆಗೆ ಬೇರೆ ಬೇರೆ ಹಂತದಲ್ಲಿ ಮೂವತ್ತು ವರ್ಷಗಳ ಕಾಲವನ್ನು ತಗೊಳ್ತದೆ ಅದು. ಹಾಗಾಗಿ ಈ ಮಂಟಪ ನಿರ್ಮಾಣ ಆಗಿರುವಂಥದ್ದು ಸಾವಿರದ ನಾಲ್ನೂರ ಅರವತ್ತರ ಸುಮಾರಿಗೆ. ಮತ್ತು ಭೈರಾದೇವಿ ಮಂಟಪ. ಈ ಭೈರಾದೇವಿ ಮಂಟಪ ಹೇಳುವಂಥ ಹೆಸರು ಹೇಗೆ ಬಂತು ಹೇಳುವಾಗ ಭೈರಾದೇವಿ ಹೇಳುವಂಥವಳು ಕಟ್ಟಿಸಿದ್ಲು ಹೇಳುವಂಥದ್ದು ಪ್ರತೀತಿ.
ಯಾಕೆ ಭೈರಾದೇವಿ?
ನಮಗೆ ಅಂದರೆ ನೇರವಾಗಿ ಭೈರಾದೇವಿ ಯಾರು, ಯಾಕೆಂದರೆ ಭಟ್ಕಳದಲ್ಲಿ ಭೈರಾದೇವಿ ಇದ್ದಾಳೆ, ಚೆನ್ನ ಭೈರಾದೇವಿ ಇದ್ದಾಳೆ, ಆದರೆ ಅವಳ ಕಾಲ ಇದಕ್ಕೆ ಸರಿ ಹೊಂದೋದಿಲ್ಲ.
ಚನ್ನ ಭೈರಾದೇವಿ.
ಹಾಗಾಗಿ ಭೈರಾದೇವಿ ಕಟ್ಟಿಸಿದ್ಲು ಅಂತ ಹೇಳುವಂಥದ್ದು ಸ್ಪಷ್ಟ. ಆದರೆ ಯಾವ ಭೈರಾದೇವಿ ಹೇಳುವಂಥದ್ದು ಈಗ ನಮಗೆ ಸ್ವಲ್ಪ ಇತಿಹಾಸದ ವಿಚಾರದಲ್ಲಿ, ಐತಿಹ್ಯಗಳು ತುಂಬ ಇದೆ. ನಾವು ಇತಿಹಾಸದ ದೃಷ್ಟಿಯಲ್ಲಿ ಹೇಳುವಾಗ ಯಾವ ಭೈರಾದೇವಿ ಕಟ್ಟಿಸಿದ್ಲು ಹೇಳುವ ಭೈರಾದೇವಿ ಕಟ್ಟಿಸಿದ್ದು ಹೇಳುವಂಥದ್ದು ಸ್ಪಷ್ಟ. ಈ ಇದರಲ್ಲಿ ಈ ಭೈರಾದೇವಿ ಮಂಟಪ ಏನಿದೆ ಇದರಲ್ಲಿ ನಲವತ್ತ ಎಂಟು ಕಂಬಗಳಿವೆ.
ಹಾಂ,
ನಲವತ್ತೆಂಟು ಕಂಬಗಳಿವೆ. ಈ ಒಂದೊಂದು ಕಂಬಗಳು ಕೂಡ ಮತ್ತೊಂದರ ಹಾಗಿಲ್ಲ, ಎಲ್ಲ ಬೇರೆ ಬೇರೆ.
ಎಲ್ಲ ಬೇರೆ ಬೇರೆ.
ಇದು ಈ ಕಂಬಗಳ ವಿಶಿಷ್ಟತೆ.
ಹಾಂ ಹಾಂ ಹಾಂ
ಈಗ ನಾವು ಬೇಲೂರು, ಹಳೆಬೀಡು ಅಂತಹ ಅದ್ಭುತವಾದ ಚಿತ್ರಕಲಾ ವೈಭವ ಇರುವಂಥ ದೇವಾಲಯಗಳನ್ನು ನೋಡಿದ್ದೀವಿ. ಇಲ್ಲಿಯೂ ಕೆತ್ತನೆಗಳಿವೆ. ವ್ಯತ್ಯಾಸ ಏನು ಕೇಳಿದರೆ ಅದು ಅತ್ಯಂತ ಮೃದುವಾದ ಶಿಲೆ, ಅದರಲ್ಲಿ ಕೆತ್ತನೆಗಳನ್ನು ಮೂಡಿಸೋದು ಸ್ವಲ್ಪ ಸುಲಭ. ಆದರೆ ಈ ಶಿಲೆ ಇದೆಯಲ್ಲ, ಇದು ಸ್ಥಳೀಯವಾಗಿ ಸಿಗುವಂಥ ಗ್ರನೈಟ್ ಕಲ್ಲು, ಬಹಳ ಕಠಿಣ. ಒಂದು ಹೊಡೆದ್ರೆ ಅದು ಭಾಗ ಆಗುವಂತಹ ಸನ್ನಿವೇಶಗಳು ಜಾಸ್ತಿ ಇದರಲ್ಲಿ. ಅಂತಹ ಕಲ್ಲಿನಲ್ಲಿ ಇಂತಹ ಅದ್ಭುತವಾದ ಕೆತ್ತನೆಗಳನ್ನು ಒಡಮೂಡಿಸಿದ್ದಾರೆ ಹೇಳುವಂಥದ್ದು ವಿಶೇಷ.
ಗ್ರಾನೈಟಲ್ಲಿ ಮಾಡಿದ್ದಾರೆ ಅನ್ನೋಂಥದ್ದು ವಿಶೇಷ.
ಗ್ರಾನೈಟಲ್ಲಿ ಮಾಡಿದ್ದಾರೆ ಹೇಳುವಂಥದ್ದು ವಿಶೇಷ.
ಗ್ರಾನೈಟಲ್ಲಿ ಮಾಡಿದ್ದಾರೆ ಅನ್ನೋಂಥದ್ದು ವಿಶೇಷ.
ಹೌದು,
ಹಾಂ, ಗ್ರಾನೈಟಲ್ಲಿ ಆ ಕಲ್ಲುಗಳನ್ನು ನೋಡ್ಬೋದು. ಒಂದು ಕಲ್ಲುಗಳ ಒಳಗಡೆ ಇನ್ನೊಂದು ಕಲ್ಲು ಆ ಥರ ಮಾಡಿ ಭಾಳ ಸೊಗಸಾಗಿ ಮಾಡಿದ್ದಾರೆ.
ಮಾಡಿ
ಗ್ರಾನೈಟಲ್ಲಿ ಮಾಡಿದ್ದಾರೆ ಅನ್ನೋದೇ ಭಾಳ ವಿಶೇಷ.
ಹೌದು ಸರ್. ಆಮೇಲೆ ಇದು ಈ ಕಂಬಗಳಿದ್ದಾವಲ್ಲ, ಈ ಕಂಬಗಳಲ್ಲಿ ಒಂದೊಂದು ಕಂಬಗಳಲ್ಲಿ ಒಂದೊಂದು ವಿಶೇಷತೆ ಇದೆ, ಅದನ್ನು ನಾವು ಮತ್ತೆ ನಾವು ಗಮನಿಸೋಣ. ಅದೇ ರೀತಿಯಲ್ಲಿ ಮೇಲ್ಗಡೆ ಇದೊಂದು ಇನ್ವರ್ಟೆಡ್ ಲೋಟಸ್, ಆ ಸುಂದರವಾದ ಪಟ್ಟಿಗೆಗಳು ಈಗ ಇಲ್ಲಿ ಪಾರಿವಾಳಗಳು ಬರ್ತವೆ ಅಂತ ಹೇಳಿ ಇದು ಮಾಡಿದ್ದಾರೆ.
ಹಾಂ
ಇಲ್ಲದಿದ್ರೆ ಅದು ನಿಮಗೆ ಚಂದ ಕಾಣ್ತಾ ಇತ್ತು. ಇಡೀ ಇನ್ವರ್ಟೆಡ್ ಲೋಟಸ್ ತಾವರೆಯನ್ನು ಅಡಿಗೆ ಹಾಕಿ ಹಾಕಿರುವಂಥದ್ದು. ಸೊ ಅಲ್ಲಿ ನಮಗೆ ಆ ಪಟ್ಟಿಗೆಗಳು ಅದು ಕೂಡ ಗ್ರಾನೈಟ್ನಲ್ಲಿ ಅಷ್ಟು ಸ್ಪಷ್ಟವಾಗಿ ಅಷ್ಟು ಸುಂದರವಾಗಿ ಅದನ್ನು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಹೇಳುವಂಥದ್ದು ಬಹಳ ಅದ್ಭುತವಾಗಿ ಇಲ್ಲಿ ಮೂಡಿ ಬಂದಿದೆ. ಆಮೇಲೆ ಈ ಕಂಬಗಳು ನಾನು ಆಗ ಹೇಳಿದಾಗೆ ಕಂಬಗಳ ಒಳಗೆ ಕಂಬಗಳು, ನೀವೀಗ ಹೇಳಿದ್ರಿ, ಕಂಬಗಳ ಒಳಗೆ ಕಂಬಗಳನ್ನು ನಾವು ಕಾಣ್ಬೋದು.
ಹ್ಞೂ
ಹಾಗಾಗಿ ಇಲ್ಲಿ ಸಾವಿರ ಕಂಬ ಬಸದಿ ಹೇಳುವಾಗ ಸಾವಿರ ಕಂಬ ಇದೆಯಾ ಅಂತ ತುಂಬ ಜನ ಕೇಳ್ತಾರೆ.
ಹ್ಞೂ
ಇದರಲ್ಲಿ ಸಾವಿರ ಕಂಬ ಬಸದಿಯಾ ಅಂತ ಇದೆಯಾ ಅಂತೇಳಿ. ಸಾವಿರಾರು ಕಂಬಗಳು. ಈಗ ನಾವು ಲಕ್ಷ ಹೂವಿನ ಪೂಜೆ ಅಂತ ಹೇಳುವಾಗ ಲಕ್ಷ ಹೂವು ಇದೆಯಾ ಲೆಕ್ಕ ಮಾಡೋದಿಲ್ಲ, ಲಕ್ಷಾಂತರ ಹೂಗಳು, ಎಷ್ಟು ಜನ ಸೇರಿದ್ರು ಲಕ್ಷಾಂತರ ಜನರು ಅಂತ ಹೇಳಿ.
ಹಾಗೆ ಹಾಗೆ ಹಾಗೆ
ಹಾಗಾಗಿ ಸಾವಿರಾರು ಕಂಬಗಳು ಹೇಳುವ ಅರ್ಥದಲ್ಲಿ ಸಾವಿರ ಕಂಬದ ಬಸದಿ. ಮತ್ತು ಈ ಸಣ್ಣ ಸಣ್ಣ ಕಂಬಗಳನ್ನು ಲೆಕ್ಕ ಹಾಕಿದರೆ ಸಾವಿರ ಕಂಬಗಳು ಆಗ್ತವೆ ಹೇಳುವಂಥದ್ದು.
ಹಾಂ ಹಾಂ
ಹಾಗಾಗಿ ಆ ಕಂಬಗಳು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿದೆ, ಮತ್ತು ನಾವು ನೋಡ್ತೇವೆ ಅದನ್ನು. ಜೊತೆಯಲ್ಲಿ ಆ ಹೆಸರು ಕೂಡ ಆ ರೀತಿಯಲ್ಲಿ ಬಂದಿದೆ ಹೇಳುವಂಥದ್ದು. ಇನ್ನು ತ್ರಿಭುವನ ತಿಲಕ ಚೂಡಾಮಣಿ ಅಂತ ಈ ಬಸದಿಗೆ ಹೆಸರು, ತ್ರಿಭುವನ ತಿಲಕ ಚೂಡಾಮಣಿ. ಅದು ತ್ರಿಭುವನಗಳಲ್ಲಿಯೂ ಕೂಡ ಚೂಡಾಮಣಿ ಆಗಿರುವಂಥದ್ದು. ಯಾಕೆಂದರೆ ಇಡೀ ಕರಾವಳಿಯಲ್ಲಿ ಸುಮಾರು ನೂರ ಎಂಬತ್ತಕ್ಕಿಂತ ಹೆಚ್ಚು ಬಸದಿಗಳಿವೆ, ಸಾವಿರಾರು ದೇವಾಲಯಗಳಿವೆ. ಆದರೆ ಇಷ್ಟು ಭವ್ಯವಾದಂಥ ಒಂದು ಮಂದಿರ ಕರಾವಳಿ ಭಾಗದಲ್ಲಿ ಬೇರೆ ಎಲ್ಲಿಯೂ ಇಲ್ಲ. ನೀವು ಬಹುಶಃ ಆ ಆ್ಯಂಗ್ಲಿಂದ ನೋಡಿದರೆ ಗೊತ್ತಾಗ್ತದೆ, ಇಷ್ಟು ಭವ್ಯವಾದ ಒಂದು ಆವರಣದ ಗೋಡೆ ಇರ್ಬೋದು, ಮಹಾದ್ವಾರ ಇರ್ಬೋದು, ಕೆತ್ತನೆಗಳಿರುವಂತಹ ಕಲ್ಲಿನ ಒಂದು ಮಹಾ ನಿರ್ಮಾಣ ಈ ಭಾಗದಲ್ಲಿ ಎಲ್ಲಿಯೂ ಇಲ್ಲ. ಹಾಗಾಗಿ ಇದೊಂದು ಅದ್ಭುತ, ತ್ರಿಭುವನ ತಿಲಕ ಚೂಡಾಮಣಿಯೇ ಹೌದು ಹೇಳುವಂಥದ್ದು. ಇನ್ನೊಂದು ಇದಕ್ಕೆ ಹೊಸ ಬಸದಿ ಅಂತ ಹೇಳಿ ಹೆಸರು ಕೊಟ್ಟಿದ್ದಾರೆ. ಹೊಸ ಬಸದಿ ಅಂತ ನಾವು ವಾಡಿಕೆಯಲ್ಲಿ ಕರೀತೇವೆ. ಯಾಕೆ ನಾವು ಹೊಸ ಬಸದಿ ಅಂತ ಕರೀತೇವೆ ಅಂತ ಹೇಳಿದರೆ, ಈ ಮೂಡಬಿದಿರೆಯಲ್ಲಿ ನಿರ್ಮಾಣ ಆಗಿರುವಂತಹ ಬಸದಿಗಳಲ್ಲಿ ಇದು ಇತ್ತೀಚಿನ ಬಸದಿ ಅಂತ ಹೇಳಿ ಬಹುಶಃ ಹಾಗಿರಬೇಕು ಅಂತ.
ಹಾಗೆ ಹಾಗೆ
ಸಾವಿರದ ನಾಲ್ನೂರ ಇಪ್ಪತ್ತೊಂಬತ್ತು ಹೇಳಿದರೆ ಅದಕ್ಕಿಂತ ಮೊದಲು ಹೆಚ್ಚಿನ ಬಸದಿಗಳು ನಿರ್ಮಾಣ ಆಗಿರಬೇಕು. ಆನಂತರ ಈಗ ನಾವು ಹೊಸ ಬಸದಿ ನಿರ್ಮಾಣ ಆಯಿತು ಅಂತ ಹೇಳ್ತೇವೆಲ್ಲ, ಹಾಗೆ ಆನಂತರ ಹೊಸದ ಹೊಸತಾಗಿ ನವೀನ ರೀತಿಯಲ್ಲಿ ಕಾಣಿಸ್ತಾ ಹೇಳೋ ದೃಷ್ಟಿಯಲ್ಲಿ ಕೂಡ ಹೇಳಿರ್ಬೋದು ಹೇಳುವಂಥದ್ದು.
ಹಾಗೆ
ಹಾಗಾಗಿ ಬೇರೆ ಬೇರೆ ಹೆಸರಿನಿಂದ ಹೊಸ ಬಸದಿ, ತ್ರಿಭುವನ ತಿಲಕ ಚೂಡಾಮಣಿ ಬಸದಿ, ಸಾವಿರ ಕಂಬದ ಬಸದಿ, ಹೀಗೆ ಬೇರೆ ಬೇರೆ ಬಸದಿಯನ್ನು ನಾವು ಇಲ್ಲಿ ಗುರುತಿಸ್ತೇವೆ. ಇಲ್ಲಿರುವಂಥದ್ದು ಈ ಭೈರಾದೇವಿ ಮಂಟಪ. ಬಹುಶಃ ಒಂದೊಂದು ಕಂಬಗಳು ಒಂದೊಂದು ರೀತಿಯಲ್ಲಿ ನಾನು ಹೇಳಿದೆ, ಒಂದು ಕಂಬದ ಹಾಗೆ ಇನ್ನೊಂದು ಕಂಬ ಇಲ್ಲ ಅಂತ ಹೇಳುವಂಥದ್ದು.
ಇನ್ನೊಂದು ಕಂಬ ಇಲ್ಲ ಅಂತ.
ಅದನ್ನು ನಾವು ಇಲ್ಲಿ ಪ್ರತಿಯೊಂದು ಕಂಬದಲ್ಲಿ ಕೂಡ ಗುರುತಿಸಲಿಕ್ಕೆ ಸಾಧ್ಯ ಇದೆ. ಮತ್ತು ಅಲ್ಲಿ ಒಂದು ಕಂಬದಲ್ಲಿ ಏನು ನಾನು ನೀವೀಗ ಹೇಳಿದ ಹಾಗೆ ಇದು ನೋಡಿ, ಕಂಬದ ಒಳಗಡೆ ಕಂಬಗಳಿರುವಂಥದ್ದು.
ಈ ಕಂಬ ಇದೆ.
ಇನ್ನು ನಾವು ಆ ಕಡೆ ಹೋದರೆ ಸರ್, ಅಲ್ಲಿ ಒಂದು ಕಂಬ ಇದೆ, ಅಲ್ಲಿ ಒಂದು ವಿಶಿಷ್ಟ ಕಂಬ ಅದು. ನೀವೀಗ ಈ ಕಡೆ ಬಂದರೆ ಈ ಕಂಬದಲ್ಲಿ ನಾವು ಯಾವಾಗಲೂ ಯಾರಾದರೂ ಹೊಸಬರು ಬಂದರೆ ಲೆಕ್ಕ ಹಾಕ್ಲಿಕ್ಕೆ ಹೇಳ್ತೇವೆ, ಈ ಗೊಂಬೆಗಳನ್ನು ಎಷ್ಟು ಒಂದು ಲೆಕ್ಕ ಹಾಕ್ಲಿಕ್ಕೆ ಹೇಳ್ತೇವೆ.
ಹಾಂ, ಗೊಂಬೆಗಳನ್ನು. ಹಾಂ
ಸೊ ಲೆಕ್ಕ ಹಾಕುವಾಗ ಒಂದು, ಎರಡು, ಮೂರು, ನಾಲ್ಕು ಲೆಕ್ಕ ಹಾಕ್ತಾ ಹೋಗ್ತಾರೆ. ಒಂದು ಲೆಕ್ಕ ಅವರಿಗೆ ಕಡಿಮೆ ಸಿಗ್ತದೆ.
ಹಾಂ
ಆ್ಯಕ್ಚುಲಿ ಒಂದು ಲೆಕ್ಕ ಜಾಸ್ತಿ ಇದೆ, ನೀವು ಕೂಡ ಲೆಕ್ಕ ಹಾಕಿದರೆ ಗೊತ್ತಾಗ್ತದೆ. ಸೊ ಇಲ್ಲಿ ಬರುವಾಗ ಒಂದು ಲೆಕ್ಕ ನಿಮಗೆ ಜಾಸ್ತಿ ಬರಬೇಕು.
ಹ್ಞೂ
ಅದು ಹೇಗೆ ಅಂತ ಹೇಳಿದರೆ ನೋಡಿ, ಈ ಗೊಂಬೆ ನೋಡಿ, ಇಲ್ಲೊಂದು ಗೊಂಬೆ, ಗೊಂಬೆ ಒಳಗೆ ಒಂದು ಗೊಂಬೆ ಇದೆ.
ಹಾಂ
ಅದನ್ನು ಯಾರು ಗಮನಿಸೋದಿಲ್ಲ. ಲೆಕ್ಕ ಹಾಕಿ ಹೇಳುವ ಸ್ಟಾರ್ಟ್ ಮಾಡ್ತಾರೆ ಇಲ್ಲಿಂದ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಅಂತ ಹೇಳಿ ಇಲ್ಲಿ ಬರೋ ನಿಲ್ಲಿಸ್ತಾರೆ. ಈ ಗೊಂಬೆ ಒಳಗಡೆ ಒಂದು ಗೊಂಬೆ ಇದೆ.
ಹ್ಞೂ ಇದು ಎರಡು ಬರಬೇಕಿದು ಲೆಕ್ಕ.
ಹೌದು ಹೌದು,
ಸೊ ಹತ್ತು ಅಂತ ಲೆಕ್ಕ ಹಾಕಿದ್ರೆ ಹನ್ನೊಂದಿದೆ ಅದು ಆ್ಯಕ್ಚುಲಿ.
ಹನ್ನೊಂದಿದೆ ಅಂತ ಹೇಳುವಂಥದ್ದು. ಅಂದರೆ ಇದು ಆ ಶಿಲ್ಪಿಯ ಒಂದು ಚಾಕಚಕ್ಯತೆ ಮತ್ತು ಚಾತುರ್ಯ.
ಚಾತುರ್ಯ,
ಅಂದರೆ ಅವನಿಗೆ ಕೂಡ ಒಂದು ಜನರಿಗೆ ತೋರಿಸ್ಬೇಕೇನೋ ಹೇಳುವಂಥ ಒಂದು ರಂಜನೆ ಇರಲಿ ಹೇಳುವಂಥ ಕಾರಣ.
ಒಂದು ರಂಜನೆ ಇರಲಿ, ಮತ್ತು ನನ್ನ ಒಂದು ಕೆಪಾಸಿಟಿ ಏನಿದೆ ಅಂತ ತೋರಿಸ್ಬೇಕಿತ್ತಲ್ಲ ಶಿಲ್ಪಿಗೆ.
ಹೌದು, ಆ ಕಾರಣಕ್ಕೋಸ್ಕರ. ಸೊ ಹಾಗಾಗಿ ಇದು ಭೈರಾದೇವಿ ಮಂಟಪ. ಈ ಭೈರಾದೇವಿ ಮಂಟಪದ ಕೆಳಗಡೆ ಇನ್ನೊಂದು ವಿಶೇಷತೆ ಇದೆ. ಅದು ಏನು ಅಂತ ಹೇಳಿದ್ರೆ ಚೈನೀಸ್ ಡ್ರ್ಯಾಗನ್ ಒಂದು ಚಿತ್ರ ಇದೆ, ಅದನ್ನು ನಾವು ನೋಡಬೇಕು.
ಹ್ಞೂ ನೋಡೋಣ ಬನ್ನಿ.
ಬನ್ನಿ ಸರ್.
ಸರ್, ಇದೇ ನೋಡಿ ಭೈರಾದೇವಿ ಮಂಟಪದ ಕೆಳಗಿನ ಅಧಿಷ್ಠಾನದಲ್ಲಿ ಈ ಚೈನೀಸ್ ಡ್ರ್ಯಾಗನ್. ಇಲ್ಲಿ ನೋಡಿ ಬೇರೆ ಬೇರೆ ಪ್ರಾಣಿಗಳ ಚಿತ್ರ ಇದೆ. ಬೇರೆ ಬೇರೆ ಪ್ರಾಣಿಗಳ ಚಿತ್ರಗಳನ್ನು ಪಟ್ಟಿಗೆಯಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಚೈನೀಸ್ ಡ್ರ್ಯಾಗನ್ ಯಾಕೆ ಬಂತು ಇಲ್ಲಿ, ಯಾಕೆ ಬಂತು?
ಹ್ಮ್ ಯಾಕೆ
ಯಾಕೆಂದರೆ ಈಗ ನಾವು ಸಾವಿರದ ನಾಲ್ನೂರ ಅರವತ್ತು ಸಾವಿರದ ನಾಲ್ನೂರ ಮೂವತ್ತರ ಬಗ್ಗೆ ಮಾತಾಡ್ತಿದ್ದೇವೆ.
ಅರವತ್ತರ
ಅಂದರೆ ಇವತ್ತಿಗೆ ಸುಮಾರು ಒಂದು ಆರುನೂರು ವರ್ಷಗಳ ಹಿಂದಿನ ವಿಷಯ. ಈ ಆರುನೂರು ವರ್ಷಗಳ ಹಿಂದೆ ಈ ಚೈನೀಸ್ ಡ್ರ್ಯಾಗನ್ ಹೇಗೆ ಬಂತು? ಆಗ ನಮಗೆ ಹೆಲ್ಪಿಗೆ ಬರುವಂಥದ್ದು ಒಳಗಡೆ ಶಾಸನ. ಶಾಸನದಲ್ಲಿ ಒಂದು ಕಡೆ ಚೈನಾಂಬರ ಅಂತ ಹೇಳಿ ಒಂದು ಉಲ್ಲೇಖ ಬರ್ತದೆ.
ಚೈನಾಂಬರ, that is silk.
ಚೈನಾಂಬರ, ಚೈನಾಂಬರ Chinese silk. ನಾವು ಆಗಲೇ ಮಾತಾಡಿದ ಹಾಗೆ ಮೂಡಬಿದ್ರೆ ಒಂದು ಪ್ರಸಿದ್ಧ ವ್ಯಾಪಾರ ಕೇಂದ್ರ.
ಹೌದು ಹೌದು.
ಜೈನ ಶ್ರೇಷ್ಠಿಗಳು ಈ ವ್ಯಾಪಾರ ಮಾಡಿ ಇಷ್ಟು ಶ್ರೀಮಂತವಾದ ಬಸದಿಯನ್ನು ನಿರ್ಮಾಣ ಮಾಡ್ತಾರಲ್ಲ, ಈ ವ್ಯಾಪಾರಿಗಳಿಗೆ ಚೀನಾದ ನಂಟು ಕೂಡ ಇತ್ತು. ಚೀನಾ ಕೂಡ ವ್ಯಾಪಾರದ ಮುಖ್ಯ ಕೇಂದ್ರ ಆಗಿತ್ತು. ಮತ್ತು ಚೈನೀಸ್ ಸಿಲ್ಕ್, ಅಲ್ಲಿ ಚೈನಾಂಬರ ಅಂತ ಹೇಳುವುದಕ್ಕೂ ಚೈನೀಸ್ ಡ್ರ್ಯಾಗನಿಗೂ ಒಂದು ಸಂಬಂಧ. ಇಲ್ಲಿಯ ವ್ಯಾಪಾರಿಗಳು ಚೀನಾಕ್ಕೆ ಹೋಗ್ತಾ ಇದ್ರು, ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ರು ವ್ಯಾಪಾರಕ್ಕೆ. ಇಲ್ಲಿಂದ ಅಲ್ಲಿಗೆ ಹೋದಂತಹವರು ಅಲ್ಲಿ ನೋಡಿದಂತಹ ಡ್ರ್ಯಾಗನ್ನ ಚಿತ್ರವನ್ನು ಬಿಡಿಸಿಕೊಂಡು ಬಂದು ಅದನ್ನು ನಮ್ಮ ಬಸದಿಯಲ್ಲಿ ಇರಬೇಕು ಅಂತೇಳಿ ಅದನ್ನು ನಿರ್ಮಾಣ ಮಾಡಲಿಕ್ಕೆ ಸಹಕರಿಸಿದ್ರು ಹೇಳುವಂಥದ್ದು.
ಇಲ್ಲಿ ಇಲ್ಲಿ ಕೊಟ್ಟು ಅಮೇಝಿಂಗ್.
ಈಗಾದರೆ ನಾವು ಫೋಟೋ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಇಂಥ ಚಿತ್ರ ಮಾಡಿ ಅಂತ ಹೇಳ್ಬೋದು. ಆಗ ಹಾಗೆಲ್ಲ ಅಲ್ಲಿಗೆ ಹೋಗಿ ನೋಡಿ ಅದನ್ನು ಬರ್ಕೊಂಡು ಬಂದು ಅದು ಇಲ್ಲಿ ಬರಬೇಕು ಹೇಳುವಂಥದ್ದು.
ಅವರೇ ಬರ್ಕೊಂಬರ್ತಾ ಇದ್ರು.
ಹಾಗಾಗಿ ಬೇರೆ ಬೇರೆ ಚಿತ್ರ ವಿಚಿತ್ರ ಪ್ರಾಣಿಗಳ ಚಿತ್ರಗಳು ಇಲ್ಲಿ ಇದ್ದಾವೆ. ಅದರಲ್ಲಿ ವಿಶೇಷವಾಗಿ ನಾವು ಗಮನಿಸುವಂಥದ್ದು ಚೈನೀಸ್ ಡ್ರ್ಯಾಗನ್ ಸಾವಿರ ಕಂಬದ ಬಸದಿಯಲ್ಲಿ ಇದೆ ಹೇಳುವಂಥದ್ದು, ಮತ್ತು ಅದಕ್ಕಿರುವಂತಹ ವ್ಯಾಪಾರದ ನಂಟು ಅದನ್ನು ಇಲ್ಲಿ ಗುರುತಿಸಬಹುದು.
ಹೌದು, ಅಮೇಝಿಂಗ್. ನೋಡಿದ್ರಲ್ಲ ಸ್ನೇಹಿತರೆ, ಚೈನೀಸ್ ಡ್ರ್ಯಾಗನ್ನು ಎಲ್ಲಿಯ ಮೂಡುಬಿದಿರೆ, ಎಲ್ಲಿಯ ಚೈನಾ ದೇಶ, ಎಲ್ಲಿಯ ಡ್ರ್ಯಾಗನ್ನು, ಹಾಂ ಅಲ್ವಾ? ನೋಡಿ, ಇಡೀ ಪ್ರಪಂಚವೇ ಒಂದು ಭೂಮಿ ಅಂತ ನಾನು ಯಾವಾಗಲೂ ಹೇಳ್ತೀನಲ್ಲ, ಎಲ್ಲ ಧರ್ಮಗಳು ಒಂದೇ ಭೂಮಿಯಲ್ಲಿ ಆಶ್ರಯ ಪಡೆದಿವೆ ಅನ್ನೋದಕ್ಕೆ ನಮ್ಮ ಮೂಡುಬಿದಿರೆಯ ಪ್ರಖ್ಯಾತವಾದಂಥ ಜೈನ ಬಸದಿ ಸಾವಿರ ಕಂಬದ ಬಸದಿಯಲ್ಲಿರ್ತಕ್ಕಂಥ ಈ ಡ್ರ್ಯಾಗನ್ ಸಾಕ್ಷಿಯಾಗಿದೆ ಅಲ್ವನ್ರಿ? ಎಂದಿಗೂ ಮುಗಿಯದ ರೋಚಕತೆ ನಮ್ಮ ಕರ್ನಾಟಕದ ಇತಿಹಾಸ. ಬನ್ನಿ ಹೋಗೋಣ.
ಭೈರಾದೇವಿ ಮಂಟಪವನ್ನು ದಾಟಿ ನಾವು ಮುಂದೆ ಬಂದಾಗ ಈ ಗದ್ದಿಗೆ ಮಂಟಪದಲ್ಲಿ ಇಲ್ಲಿ ಒಂದು ಪೀಠ ಇದೆ. ಈ ಪೀಠದಲ್ಲಿ ಇದಕ್ಕೊಂದು ಐತಿಹಾಸಿಕವಾದ ಹಿನ್ನೆಲೆ ಮತ್ತು ಐತಿಹ್ಯ, ಅದು ಚಾರಿತ್ರಿಕವಾಗಿ ಎಲ್ಲಿ ಕೂಡ ದಾಖಲಾಗಿಲ್ಲ. ಆದರೆ ಮೂಡಬಿದಿರೆ ಜನಜನಿತವಾದ ಕಥೆ ಏನು ಕೇಳಿದರೆ, ರತ್ನಾಕರ ವರ್ಣಿ, ನಮ್ಮ ಸಾಂಗತ್ಯ ಚಕ್ರವರ್ತಿ ಭರತೇಶ ವೈಭವದ ಕರ್ತೃ ರತ್ನಾಕರ ವರ್ಣಿ ಇಲ್ಲಿದ್ದ. ಯಾಕೆಂದರೆ ಆ ಕಾಲದಲ್ಲೇ ಬದುಕಿದ, ಅವನ ಕಾಲ ಸಾವಿರದ ಐನೂರ ಐವತ್ತು ಸಾವಿರದ ಐನೂರ ಅರವತ್ತು ಆ ವಿಜಯನಗರ ಕಾಲ. ಆ ಇದು ಸಾವಿರದ ನಾನ್ನೂರ ಮೂವತ್ತರಲ್ಲಿ ನಿರ್ಮಾಣ ಆಗಿರುವಂಥದ್ದು. ಹಾಗಾಗಿ ಇಲ್ಲಿ ಅವನು ಬದ್ ಬಂದಿರಲೇಬೇಕು ಅವನು, ಮೂಡಬಿದಿರೆ ಕವಿ ಅವನು. ಇಲ್ಲಿ ಅವನು ಕೂತು ಬರೀತಾ ಇದ್ದ ಹೇಳುವಂಥ ಒಂದು ಪ್ರತೀತಿ. ಆ ಅವನ ಮಹಾಕಾವ್ಯಗಳನ್ನು ಇಲ್ಲಿ ಕೂತು ಬರೀತಾ ಇದ್ದ ಜೈನ ಕವಿ.
ರತ್ನಾಕರ ವರ್ಣಿ ಜೈನ ಕವಿ,
ಮತ್ತು ಇಲ್ಲಿ ವಿಶೇಷವಾಗಿ ಕಂಠದಿಂದ ಮಾಡಿದ ಒಂದು ಗೆರೆಯ ಚಿತ್ರಣ ಕೂಡ ಇದೆ ಇಲ್ಲಿ. ಆ ಗೆರೆಯ ಹಾಗೆ ಉಳ್ಕೊಂಡಿದೆ. ಅವರು ಬರೆಯುವಂತಹ ಕಂಠದಲ್ಲಿ ಆ ಗೆರೆಯನ್ನು ಮಾಡಿರಬೇಕು ಹೇಳುವಂಥ ಒಂದು ಪ್ರತೀತಿ ಕೂಡ ಇಲ್ಲಿದೆ ಹೇಳುವಂಥದ್ದು.
ಒಂದು ಪ್ರತೀತಿ.
ಇಲ್ಲಿ ಅವನು ಕೂತು ಬರೀತಾ ಇದ್ದ ಹೇಳುವಂಥ ಒಂದು ಪ್ರತೀತಿ.
ಅದ್ಭುತ. ಕೇಳಿದ್ರಲ್ಲ ಸ್ನೇಹಿತರೆ, ಇದನ್ನ ನೀವು ಮುಟ್ಟಿ ನೀವು ರೋಮಾಂಚಿತರಾಗಬೇಕು. ಯಾಕೆಂದ್ರೆ ಭರತೇಶ ವೈಭವವನ್ನು ಬರೆದಂಥ ಅದ್ವಿತೀಯ ಕವಿಯಾದಂಥ ರತ್ನಾಕರ ವರ್ಣಿ ಇಲ್ಲಿ ಕೂತು ತನ್ನ ಕಾವ್ಯ ರಚನೆ ಮಾಡ್ತಾ ಇದ್ದ ಅನ್ನುವಂಥದ್ದನ್ನು ನೆನೆಸ್ಕೊಂಡ್ರೆ ನಮ್ಗೆ ರೋಮಾಂಚನ ಆಗುತ್ತೆ.
ಅಲ್ವಾ? ಈಗ ನಮ್ಮಂಥ ಪಾಮರರು ಸಹ ಅದನ್ನು ಮುಟ್ಟಿ ನಾವು ಧನ್ಯರಾಗುವಂಥ ಕಾಲ. ನೀವು ಮೂಡುಬಿದಿರೆಗೆ ಬಂದಾಗ ಈ ಕಟ್ಟೆ ಮೇಲೆ ನೀವು ಕೂತ್ಕೊಳ್ಳೋಕೆ ಹೋಗಬೇಡಿ, ಇದ್ರ ಮೇಲೆ ಸುಮ್ಮನೆ ಒಂದ್ಸಲಿ ನೀವು ಕೈಯಿಂದ ಸ್ಪರ್ಶಿಸಿ ಧನ್ಯರಾಗಿ. ಆಯಿತಾ? ಬನ್ನಿ ಒಳಗೋಣ.
ಬಲ್ಲಾಳರುಗಳು ಮತ್ತು ಸಮಸ್ತ ಸಮಾಜದವರು ಎಲ್ಲ ಒಟ್ಟಿಗೆ ಸೇರಿ ಈ ಬಸದಿಯನ್ನು ನಿರ್ಮಾಣ ಮಾಡಿದರು, ಜಗದಾಶ್ಚರ್ಯ ಎನ್ನುವಂತೆ ನಿರ್ಮಾಣ ಮಾಡಿದರು ಹೇಳುವಂಥದ್ದು ಶಾಸನಗಳಲ್ಲಿ ಉಲ್ಲೇಖ ಸಿಗುವುದರಿಂದ ಬಸದಿ ನಿರ್ಮಾಣ ಮಾಡಿದವರು ಯಾರು ಮತ್ತು ಅದಕ್ಕೆ ಸಹಕಾರ ಕೊಟ್ಟವರು ಯಾರು, ಮಾರ್ಗದರ್ಶನ ಮಾಡಿದ ಮಹಾಸ್ವಾಮೀಜಿಯವರು ಚಾರುಕೀರ್ತಿ ಸ್ವಾಮೀಜಿಯವರು, ಅದರ ಪೀಠ ಮತ್ತು ಅಲ್ಲಿಯ ದೇವರಾಜ ಒಡೆಯರು ಇಮ್ಮಡಿ ದೇವರಾಯ, ಎಲ್ಲರ ಹೆಸರುಗಳು ಇಲ್ಲಿ ಬರ್ತದೆ.
ಒಡೆಯರು.
ಹಾಗಾಗಿ ನಮಗೆ ಬಹುಶಃ ಇತಿಹಾಸಕ್ಕೆ ಕೂಡ ಬಹಳ ವಿಶೇಷವಾದಂತಹ ಕೊಡುಗೆಯನ್ನು ಕೊಟ್ಟಂತಹ ದೇವಾಲಯ ಇದು, ಬಸದಿ ಇದು. ಹಾಗಾಗಿ ಬಹಳಷ್ಟು ಮಾಹಿತಿಯನ್ನು ನಾವು ಇದರ ಸ್ಥಾಪನೆಗೆ ಸಂಬಂಧಪಟ್ಟಂತೆ ಕಾಣಬಹುದು. ಇನ್ನು ಈ ಬಸದಿಯಲ್ಲಿ ಶಾಸನಗಳಲ್ಲಿ ಬೇರೆ ಬೇರೆ ವಿಚಾರಗಳಿವೆ. ಒಂದು ಕಡೆ ಇಲ್ಲಿ ಜೈನ ಧರ್ಮ ಎಷ್ಟು ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು ಹೇಳುವಂಥ ಒಂದು ವಿಚಾರವನ್ನ ಇಲ್ಲಿ ಹೇಳ್ತದೆ. ತೌಳವ ದೇಶದೊಳಿರ್ಪುದು ಜಿನಧರ್ಮದಾಗರಂ, ಇದಕ್ಕೆ ಈ ಪ್ರದೇಶಕ್ಕೆ ತುಳುನಾಡು ಅಂತ ಕರಿತಾ ಇದ್ರು.
ಹೌದು.
ತುಳುನಾಡು, ತುಳು ದೇಶ, ತುಳು ವಿಷಯ ಅಂತ ಹೇಳಿ ಕರಿತಾ ಇದ್ರು. ತೌಳವ ದೇಶದೊಳಿರ್ಪುದು ಜಿನಧರ್ಮದಾಗರಂ ತಾನೆನೆ ಲೋಕ ಪ್ರತಿತಮವಾಗಿ ಭವ್ಯ ಜನಪ್ರಿಯ ಮುರು ವೈಭವಾನ್ವಿತಂ ವಂಶಪುರಂ ಅಂತ ಹೇಳಿ ಮೂಡಬಿದ್ರೆ ಹೇಗೆ ಜೈನ ಧರ್ಮದ ಆಗರವಾಗಿತ್ತು ಅಂತ ಒಂದು ಶಾಸನ ಹೇಳ್ತದೆ. ಇನ್ನೊಂದು ಶಾಸನ ಬಹಳ ಮುಖ್ಯವಾಗಿ ನಾವು ಗುರುತಿಸುವಂಥದ್ದು ಚೆನ್ನಭೈರಾದೇವಿಯ ನಗಿರೆ ಅಥವಾ ಹಾಡುವಳ್ಳಿ ಇದೆಯಲ್ಲ, ಅಲ್ಲಿ ಒಬ್ಬ ರಾಜನ ಬಗ್ಗೆ ಹೇಳ್ತದೆ.
ಹೌದು. ಹ್ಮ್
ಅಂದರೆ ತುಳುನಾಡು ಎಷ್ಟು ವಿಶಾಲವಾಗಿತ್ತು ಅಂತ ಹೇಳುವುದಕ್ಕೆ ಈ ಗದ್ದಿಗೆ ಮಂಟಪದ ಒಂದು ಶಾಸನ ಉದಾಹರಣೆಯನ್ನು ಕೊಡ್ತದೆ.
ಹ್ಮ್
ಆ ಶಾಸನದಲ್ಲಿ ಬರ್ತದೆ, ನಗಿರೆಯ ಸಾಳುವ ಜಿನದಾಸ ಮಲ್ಲನೆಂಬ ರಾಜನು ತೌಳವ ದೇಶ ತಿಲಕಾಯಮಾನ ಸುವರ್ಣಪುರಿಯಿಂದ ಅಲಂಕೃತವಾದ
ಹ್ಮ್ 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 ಹ್ಮ್
ಹೈವೇ ತುಳು ಕೊಂಕಣ ರಾಜ್ಯಗಳನ್ನು ಪರಿಪಾಲಿಸುತ್ತಿದ್ದ ಅಂತ.
ಹಾ,
ಇದು ನಮಗೆ ತುಳುನಾಡಿನ ವಿಸ್ತಾರವನ್ನು ತಿಳಿಲಿಕ್ಕೆ ಕೂಡ ಬಹಳ ಅನುಕೂಲ ಮಾಡಿಕೊಟ್ಟ ಶಾಸನ.
ಅನುಕೂಲ ಮಾಡ್ಕೊಂತ ಶಾಸನ.
ಅದು ಕೂಡ ಶಾಸನ ಇಲ್ಲಿದೆ. ಆ ಶಾಸನ ಏನು ಹೇಳ್ತಾ ಹೇಳಿದ್ರೆ, ತುಳುನಾಡಿನ ವ್ಯಾಪ್ತಿ ಇವತ್ತಿನ ಗೇರುಸೊಪ್ಪೆವರೆಗೆ ವಿಸ್ತರಿಸಿತ್ತು ಅಂತ.
ಹ್ಮ್
ಅಂದರೆ ನಿಜವಾಗಿ ನಾವು ಮಾತಾಡೋದು ಹೇಗೆ ಅಂದರೆ ತುಳು ಭಾಷೆಯಿಂದ ತುಳುನಾಡು ಅಂತ, ತಮಿಳು ಭಾಷೆಯಿಂದ ತಮಿಳುನಾಡು, ತುಳು ಭಾಷೆಯಿಂದ ತುಳುನಾಡು ಅಂತ.
ಹ್ಮ್ ತುಳುನಾಡು.
ಆದರೆ ಅದು ಹಾಗೆ ಅಲ್ಲ. ತುಳು ಮಾತಾಡುವ ಪ್ರದೇಶದಲ್ಲಿ ಮಾತ್ರ ತುಳು ಇರುವುದಲ್ಲ, ಅದಕ್ಕಿಂತ ಹೊರಗಡೆ ಕೂಡ ತುಳುನಾಡು ಇತ್ತು ಹೇಳುವುದಕ್ಕೆ ಈ ಶಾಸನ ಮತ್ತು ಇಂಥ ತುಂಬ ಕೆಲವು ದಾಖಲೆಗಳಿವೆ.
ಅದಕ್ಕೆ ದಾಟಿ, ಅದನ್ನು ದಾಟಿ ತುಳುನಾಡು ವಿಸ್ತರಿಸಿ.
ಅದರಲ್ಲಿ ಒಂದು ಶಾಸನ ಇದು ಹೇಳುವಂಥದ್ದು. ಈಗ ಉದಾಹರಣೆಗೆ ತುಳು ಮಾತಾಡುವಂಥದ್ದು ಉಡುಪಿ ಹತ್ತಿರ ಕಲ್ಯಾಣಪುರ ಅಂತ ಬರ್ತದೆ. ಆ ಹೊಳೆಯಿಂದ ಈಚೆಗೆ ಮಾತ್ರ ತುಳು, ಆಚೆಗಿಲ್ಲ.
ಹೌದು.
ಆದರೆ ಗೇರುಸೊಪ್ಪೆ ಇವನ್ ಇವನು ನಮ್ಮ ಬಾರ್ಬೋಸ ವಿಜಯನಗರ ಕಾಲದಲ್ಲಿ ಅಂಕೋಲದವರೆಗೆ ತುಳುನಾಡಿತ್ತು, ತುಳುನಾಟು ಅಂತ ಕರೀತಾನೆ ಅವನು, ಅಲ್ಲಿವರೆಗೆ ತುಳುನಾಡಿತ್ತು ಅಂತ ಹೇಳ್ತಾನೆ.
ಹ್ಮ್
ಹಾಗೆ ವಿಶಾಲವಾದ ತುಳುನಾಡಿನ ಬಗ್ಗೆ ಒಂದು ಸ್ಪಷ್ಟವಾದ ಶಾಸನ ಇಲ್ಲಿದೆ.
ಇಲ್ಲಿದೆ.
ಇನ್ನೊಂದು, ಈ ಶಾಸನ ಈ ಬಸದಿಯ ವೈಭವವನ್ನು ಕೂಡ ವರ್ಣಿಸ್ತದೆ. ಸೊ ಇದರಲ್ಲಿ ನಿಮಗೆ ಒಂದೆರಡು ನಾನು ಹೇಳಬೇಕು ಅಂತ ಹೇಳಿದ್ರೆ, ಇಲ್ಲಿ ಮೂಡಬಿದ್ರೆ ಜನ ಹೇಗಿದ್ರು ಅಂತ ಹೇಳಿಕೊಂಡು, ಪರಮ ಪುರುಷಾರ್ಥಕಾರಿಗಳು, ಉದಾರರು, ವಿನೋದರು, ದಾನಶೀಲರು, ಗುರುಜನ ಭಕ್ತರು, ಕವಿಜನ ಸುತರೂರ್ಜಿತ ಕೀರ್ತಿಕಾಂತರು, ಅನಂತರ ಪರಮ ದಯಾಪರರ್ಪರಹಿತ ಚರಣ ಜಿನಮಾರ್ಗ ದೀಪಕರ್, ಧರೆಯೊಳದೇನು ಬಣ್ಣಿಪೆನು ವೇಣುಪುರಸ್ಥ ಮಹಾಜನಂಗಳಂ.
ಹಾ.
ಹಾಗಾಗಿ ಇಲ್ಲಿಯ ಜನ ಹೇಗಿದ್ರು ಹೇಳುವುದನ್ನ ಒಂದು ಶಾಸನ ವಿವರಿಸ್ತದೆ. ಇನ್ನೊಂದು ಶಾಸನ ನಮಗೆ ಬಹಳ ಏನು ಕಾವ್ಯಮಯವಾಗಿ ಈ ಬಸದಿ ಹೇಗಿದೆ, ಬಹುಶಃ ನಾನು ಹಾಗೆ ಹೇಳಿದಾಗೆ ಮತ್ತೊಂದು ಆ್ಯಂಗ್ಲಲ್ಲಿ ನೋಡಿದರೆ ಆ ಬಸದಿಯ ವೈಭವ ಕಾಣ್ತದೆ ನಮಗೆ. ಈ ಬಸದಿಯನ್ನು ನೋಡುವಾಗ ಹೇಗೆ ಕಾಣ್ತಾ ಇತ್ತು ಅಂತ ಹೇಳಿ ಶಾಸನ ಕವಿಯೊಬ್ಬ ಹೀಗೆ ಹೇಳ್ತಾನೆ. ಸುರಪತಿ ಗಂಜಿ ರೋಹಣನಗಂ ಮರವಕ್ಕುದೋ, ಸುರಪತಿಗೆ ಅಂಜಿ ಅವನ ವಜ್ರಾಯುಧದ ಘಾತಕ್ಕೆ ಹೆದರಿದಂತಹ ರೋಹಣ ಪರ್ವತವೇ ಬಂದು ಇಲ್ಲಿ ನೆಲೆ ನಿಂತಿತ್ತೋ ಹೇಳುವ ರೀತಿಯಲ್ಲಿ. ಮೇಣದ ಶಾಸ್ಯಗಳ್ಕಿರದೆ ಹರಾದ್ರಿ ಬಂದು ನೆಲೆಸಿತ್ತು, ಹರಾದ್ರಿಯೇ ಬಂದು ಇಲ್ಲಿಗೆ ಬಂದು ನಿಂತಿದೆಯೋ. ಕುಬೇರಂ ದೈತ್ಯ ಭೀತಿಯಿಂದಿರಿಸಿದ ತನ್ನ ಪುಷ್ಕಪ ಪುಷ್ಪಕ ಮಲ್ಲ ದೊಡಿಂತು ವಿಚಿತ್ರ ಕೂಟದಿಂ ಕರಚೆಲುವಾದ ಚಂದ್ರಜಿನ ಮಂದಿರಮಂ ಪೊಗಳಲ್ಕೆ ಬರ್ಕುಮೆ. ಕು ಆ ಕುಬೇರ ತನ್ನ ಪುಷ್ಪಕ ವಿಮಾನವನ್ನೇ ತಂದು ಇಲ್ಲಿ ನಿಲ್ಲಿಸಿದ್ದಾನೋ ಹೇಳುವ ರೀತಿಯಲ್ಲಿ ಈ ಬಸದಿ ಇದೆ, ಇದನ್ನು ಹೊಗಳಲಿಕ್ಕೆ ಸಾಧ್ಯವಾ ಅಂತ ಹೇಳಿ ಶಾಸನ ಕವಿಗಳು ಹೇಳ್ತಾರೆ.
ಹೊಗಳಕ್ಕಾಗತ್ತೆ ಇದನ್ನ ಅಂತ ಅನ್ನೋ ಥರ ಇದೆ.
ಹಾಗಾಗಿ ಬಹುಶಃ ಇದು ಸತ್ಯವಾದ ಮಾತು. ಇದನ್ನು ನೋಡಿದರೆ ಅದು ಕೂಡ ನಿಮ್ಮಂಥವರ ಒಂದು ಜೊತೆಯಲ್ಲಿ ನಿಂತು ನನಗೆ ಮಾತಾಡಲಿಕ್ಕೆ ಒಂದು ಸೌಭಾಗ್ಯ ಅಂತ ತಿಳ್ಕೊಳ್ತೇನೆ. ಯಾಕೆ ಅಂತ ಹೇಳಿದರೆ ನೀವು ಆ ಇತಿಹಾಸದ ಬಗ್ಗೆ ತಿಳ್ಕೊಂಡಿರುವಂಥ ಜ್ಞಾನ ಇರ್ಬೋದು, ಅಥವಾ ನೀವು ಅದನ್ನು ವರ್ಣಿಸಿ ಇವತ್ತಿನ ಯುವ ಜನಾಂಗಕ್ಕೆ ನೀವು ಅದನ್ನು ಮುಟ್ಟಿಸುವಂಥ ರೀತಿ ಇರ್ಬೋದು. ಹಾಗಾಗಿ ನನಗೆ ಅದು ಬಹಳ ಒಂದು ನನ್ನ ಹೆಮ್ಮೆ ಮತ್ತು ಭಾಗ್ಯದ ಕ್ಷಣ ಇದು. ಹಾಗಾಗಿ ಇಲ್ಲಿ ನಮ್ಮಂಥವರು ನೋಡುವುದಕ್ಕೂ ಸಾಮಾನ್ಯರು ನೋಡೋದಕ್ಕೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ. ಹೌದು ಹೌದು
ಸುಮ್ಮನೆ ಬಂದು ನೋಡ್ತಾರೆ ಅದಲ್ಲ. ಈ ಬಸದಿಯನ್ನು ನೋಡುವಂಥದ್ದು ನಾವು ಆರುನೂರು ವರ್ಷಗಳ ಹಿಂದೆ ಹೋಗಬೇಕು.
ಹೌದು ಹೌದು
ಹಿಂದೆ ಹೋಗಿ ನೋಡಿದಾಗ ಈ ಬಸದಿ ಹೇಗೆ ನಿರ್ಮಾಣ ಆಯಿತು, ಈ ಕಲ್ಲುಗಳನ್ನು ಹೇಗೆ ತಂದರು, ಒಂದೊಂದು ಕಂಬಗಳನ್ನು ನಿಲ್ಲಿಸಲಿಕ್ಕೆ ಎಷ್ಟು ಕಷ್ಟಪಟ್ಟಿರ್ಬೋದು.
ಹೌದು ಹೌದು.
ಹಾಗೆ ನೋಡುವಾಗ ಈ ವರ್ಣನೆಗಳನ್ನು ಕೂಡ ನಿಜಕ್ಕೂ ಕೂಡ ಸತ್ಯ ಅಂತ ಹೇಳಿ ನಮಗೆ ಅನಿಸ್ತದೆ ಸರ್.
ಅದ್ಭುತ. ಖಂಡಿತವಾಗಿ ಕೇಳೋದಲ್ಲ ಸ್ನೇಹಿತರೆ, ಹಾಂ, ಬಸದಿಯ ವರ್ಣನೆ ವರ್ಣಿಸಲಸದವ ಅಂತ ಹೇಳ್ಬೋದು. ವರ್ಣನಾತೀತವಾದದ್ದು, ವರ್ಣನೆಗೆ ಸಿಕ್ಕದಂಥದ್ದು, ಅತೀತವಾದಂಥದ್ದು ಈ ಜೈನ ಬಸದಿ. ಇದನ್ನು ನೀವು ನೋಡಲಿಲ್ಲ ಅಂದರೆ you are missing something in your life. ಗೊತ್ತಾಯ್ತಲ್ಲ? ನೋಡೋಣ.
ಈ ಬಸದಿಯನ್ನು ನೋಡಿದಂತಹ ಶಾಸನ ಕವಿಗಳು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ವರ್ಣನೆ ಮಾಡಿದ್ದಾರೆ.
ಹ್ಞೂ
ಒಂದು ಶಾಸನದಲ್ಲಿ ಹೇಳ್ತಾರೆ ಕುಲ ಪರ್ವತಕ್ಕೇಕೆ ಗರಿ ಮುಡಿತೋ ಹೇಳುವ ರೀತಿಯಲ್ಲಿ ಇದನ್ನು ವರ್ಣಿಸಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ಪ್ರತಿಯೊಂದು ಕೂಡ ಒಂದು ಏನು ಭವ್ಯತೆ ಹೇಳ್ತೇವಲ್ಲ ಅದನ್ನು ಕಾಣ್ತೇವೆ.
ಹೌದು
ದೊಡ್ಡ ಬಸದಿ, ಮೂರು ಅಂತಸ್ತನ್ನು ಹೊಂದಿದೆ, ದೊಡ್ಡ ಮಹಾದ್ವಾರ ಇದೆ.
ಹೌದು ಹೌದು
ನೋಡಿ ಇಲ್ಲಿ ಮಹಾದ್ವಾರ, ಮಹಾದ್ವಾರದಲ್ಲಿ ಇದು ಮರದಲ್ಲಿ ನಿರ್ಮಾಣ ಮಾಡಿರುವಂಥದ್ದು.
ಹೌದು. ಹ್ಞೂ
ಇಲ್ಲಿ ನಾವು ವಿಶೇಷವಾಗಿ ಆ, ಎರಡು ವಿಶೇಷ, ಇಲ್ಲಿ ಬೇರೆ ಬೇರೆ ಕೆತ್ತನೆಗಳಿವೆ, ಬೇರೆ ಬೇರೆ ಪಟ್ಟಿಗೆಗಳಿವೆ, ಚಿತ್ರಗಳಿವೆ, ದೇವ ದೇವತೆಯರ ಚಿತ್ರಗಳಿವೆ.
ಹ್ಞೂ ಹ್ಞೂ
ಜೊತೆಯಲ್ಲಿ ಇಲ್ಲಿ ವಿಶೇಷವಾಗಿ ನಾವು ಗುರುತಿಸುವಂಥದ್ದು ನವನಾರಿ ಕುಂಜರ.
ನವನಾರಿ ಕುಂಜ ಕುಂಜರ.
ನವನಾರಿ ಕುಂಜರ
ಈ ನವನಾರಿ ಕುಂಜರ ಸ್ನೇಹಿತರೆ, ನೀವು ತಮಿಳುನಾಡಿನ ಒಂದು ದೇವಸ್ಥಾನದಲ್ಲಿ ಶಿಲೆಯಲ್ಲಿ ಕೆತ್ತಿದ್ದನ್ನ ನೀವು ನೋಡಿದ್ದೀರಾ. ಮರದಲ್ಲಿ ಕೆತ್ತಿರೋದು ಬಹುಶಃ ಇದು ಕರ್ನಾಟಕದಲ್ಲಿ ಇದೊಂದೇ ದೇವಸ್ಥಾನದಲ್ಲಿ ಕೆತ್ತಿರುವಂಥದ್ದು. ನವನಾರಿ ಕುಂಜರ ಅಂದರೆ ಒಂಬತ್ತು ನಾರಿಯರು, ಸ್ತ್ರೀಯರು. ಕುಂಜರ ಅಂದರೆ ಆನೆ. ಸೊ ಆ ಸ್ತ್ರೀಯರಿಂದ ಉಂಟಾದ ಆನೆ ಸರ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಸರ್ ಹೇಳಿ ಅದನ್ನ.
ನವನಾರಿ ಕುಂಜರ ಒಂಬತ್ತು ಜನ ಸ್ತ್ರೀಯರನ್ನ ಒಟ್ಟಿಗೆ ಸೇರಿಸಿ ಒಂದು ಆರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಆನೆ ಮತ್ತು ಆ ನಾರಿಯರನ್ನ ಕಾಣಬಹುದು ಅಂತ. ಅದೇ ರೀತಿಯಲ್ಲಿ ಆ ಬದಿಯ ದ್ವಾರದಲ್ಲಿ ಸಪ್ತನಾರಿ ತುರಗ ಅಂತ ಹೇಳಿ ಆರು ಜನ ಸ್ತ್ರೀಯರನ್ನ ಸೇರಿಸಿ ಒಂದು ಕುದುರೆಯ ಚಿತ್ರಣವನ್ನು ಮಾಡಿರುವಂಥದ್ದು.
ನಾರಿ ತುರಗ. ತುರುಗ ಅಂದ್ರೆ ಕುದುರೆ, ಗೊತ್ತಾಯ್ತಾ? ತುರುಗ ಅಂದ್ರೆ ಕುದುರೆ, ಕುಂಜರ ಅಂದ್ರೆ ಆನೆ.
ಆನೆ.
ನಿಮಗೆ ಮಹಾಭಾರತದಲ್ಲಿ ದ್ರೋಣ ಆಯುಧವನ್ನು ಕೆಳಗಿಳಿಸ್ಬೇಕಾದ್ರೆ ಅವನ ಸುಳ್ಳು ಹೇಳ್ಬೇಕಲ್ಲ ಕೃಷ್ಣ. ಸೊ ಹಾಗಾಗಿ ಅವ್ನು ಸುಳ್ಳು ಹೇಳಕ್ಕಾಗಲ್ವಲ್ಲ, ಭಗವಂತ ಅಲ್ವಾ. ಅಶ್ವತ್ಥಾಮೋ ಹತ ಕುಂಜರಹ ಅಂತಾನೆ. ಅಂದ್ರೆ ಅಶ್ವತ್ಥಾಮ ಅನ್ನುವಂಥ ಒಂದು ಆನೆನೂ ಇರುತ್ತೆ. ಅಶ್ವತ್ಥಾಮ ದ್ರೋಣನ ಮಗ, ಅವನ ಅಶ್ವತ್ಥಾಮೋ ಹತ ಅಂದ ತಕ್ಷಣ ದ್ರೋಣ ಶಸ್ತ್ರ ತ್ಯಜಿಸ್ಬಿಡ್ತಾನೆ. ಆಗ ಕೃಷ್ಣ ಮೆತ್ತಿಗೆ ಕುಂಜರಹ ಅಂತಾನೆ, ಯಾಕೆಂದ್ರೆ ಅವ್ನು ಸುಳ್ಳು ಹೇಳಕ್ಕಾಗಲ್ವಲ್ಲ. ಅಶ್ವತ್ಥಾಮ ಅನ್ನೋವನ್ನ ಆಯಿ ಆನೆಯನ್ನ ಸಾಯಿಸಿ ಅಶ್ವತ್ಥಾಮೋ ಹತ ಕುಂಜರಹ ಅಂತಾನೆ. ಸೊ ಆತ ಕುಂಜರ ಅಂದ್ರೆ ಆನೆ ಅನ್ನೋದಕ್ಕೆ ಈ ಒಂದು ಪ್ರಸಂಗ ಹೇಳಿದೆ.
ಸಾವಿರ ಕಂಬದ ಈ ಬಸದಿ, ಈ ಜಿನಾಲಯ ಏನಿದೆ, ಶಾಸನ ಕವಿಗಳ ಉಲ್ಲೇಖಗಳು, ಬಹಳಷ್ಟು ಶಾಸನಗಳು, ಅದರಲ್ಲಿ ಬರುವ ಒಂದು ಉಲ್ಲೇಖಗಳಲ್ಲಿ ಮತ್ತೊಂದು ಬಹಳ ಮುಖ್ಯವಾದ ಜೀರ್ಣೋದ್ಧಾರ. ಕಾಲ ಕಾಲಕ್ಕೆ ಇದು ಜೀರ್ಣೋದ್ಧಾರ ಆಗಿದೆ. ಅದರ ಜೀರ್ಣೋದ್ಧಾರದ ಕಥೆಗಳಿವೆ. ಕೆಲವೊಂದು ಚಿತ್ರ ವಿಚಿತ್ರ ಶಾಸನಗಳು ಅದರಲ್ಲಿವೆ. ಕೆಲವು ಅಬ್ರಪ್ಟಾಗಿ ಎಂಡಾಗಿರುವಂಥ ಶಾಸನಗಳಿದ್ದಾವೆ. ಬಹಳ ಅಧ್ಯಯನ ಯೋಗ್ಯವಾದಂಥ ವಿಚಾರಗಳಿದ್ದು. ಮತ್ತು ವಿಶೇಷವಾಗಿ ಈ ಬಸದಿಯ ಬಗ್ಗೆ ನಾನು ಹೇಳುವಾಗ ಆಗ ಹೇಳಲಿಲ್ಲ, ಮೂರು ಅಂತಸ್ತಿನ ಬಸದಿಗಳು. ಈಗ ಮೊದಲ ಅಂತಸ್ತಿನಲ್ಲಿ ನಾವು ನೋಡಿದ್ದೇವೆ. ಅದರ ಮೇಲಿನ ಅಂತಸ್ತಿನಲ್ಲಿ ನಂದೀಶ್ವರ ಮಂಟಪ ಸಹಿತ ತೀರ್ಥಂಕರ ವಿಗ್ರಹಗಳು, ಬಿಂಬಗಳು ಎಲ್ಲವೂ ಕೂಡ ಅಲ್ಲಿ ಮೇಲಿರುವಂಥದ್ದು. ಇನ್ನು ಅದರ ಮೇಲೆ ಸಹಸ್ರಕೂಟ ಜಿನಾಲಯ ಅಂತ ಬಹಳ ವಿಶಿಷ್ಟವಾದಂತಹ ಕಲ್ಲುಗಳಿಂದ ಮತ್ತು ಇವುಗಳಿಂದ ಲೋಹಗಳಿಂದ ಮಾಡಿರುವಂತಹ ವಿಶೇಷವಾದಂತಹ ಸಾವಿರಾರು ಜಿನಬಿಂಬಗಳಿರುವಂಥದ್ದು. ಅಲ್ಲಿಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ, ಅದು ಭದ್ರತೆ ದೃಷ್ಟಿಯಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ, ಮತ್ತು ಸ್ವಚ್ಛತೆಯ ದೃಷ್ಟಿಯಿಂದ. ಹಾಗಾಗಿ ಕೆಳಗಿನ ಭಾಗವನ್ನು ನಾವು ನೋಡಿದ್ದೇವೆ. ಮೇಲಿನ ಎರಡು ಅಂತಸ್ತುಗಳನ್ನು ನಮಗೀಗ ದರ್ಶನ ಮಾಡಲಿಕ್ಕೆ ಅವಕಾಶ ಇಲ್ಲ. ತ್ರಿಭುವನ ಮೂರು ಭಾಗಗಳನ್ನು ಹೊಂದಿರುವಂತಹ, ಮೂರು ಮಹಡಿಗಳನ್ನು ಹೊಂದಿರುವಂತಹ ಜಗತ್ತಿನಲ್ಲಿ ಅತ್ಯಂತ ವಿಶಿಷ್ಟವಾದ, ಮೂಡಬಿದರೆ ಮಾತ್ರ ಅಲ್ಲ, ಕರ್ನಾಟಕದ ಹೆಮ್ಮೆ ಸಾವಿರ ಕಂಬದ ಬಸದಿ.
ಕೇಳಿದ್ರಲ್ಲ ಸ್ನೇಹಿತರೆ, ಕರ್ನಾಟಕದ ಹೆಮ್ಮೆ ಸಾವಿರ ಕಂಬದ ಬಸದಿಯನ್ನು ನಿಮಗೆ ತೋರಿಸಿದಂಥ ಪುಣ್ಯ ಇವತ್ತು ನಂದು. ನೀವು ನೋಡಿ, ನೀವು ಇನ್ನೊಂದ್ಸಲಿ ಬಂದು ನೋಡಿ, ನೀವು ನೋಡಿರ್ತೀರಿ ಅಕಸ್ಮಾತ್ ಎಲ್ಲ ಬಂದು ನೋಡಿರ್ತೀರಿ ಟೂರಿಸ್ಟಲ್ಲಿ. ಈಗ ಸರ್ ಹೇಳಿದ್ದನ್ನು ಕೇಳಿಸ್ಕೊಂಡು ನಾವು ತೋರಿಸಿದ್ದನ್ನು ವಿಶೇಷವಾದಂಥದ್ದನ್ನು ನೀವೆಲ್ಲ ಬಂದು ಇನ್ನೊಂದ್ಸಲಿ ನೋಡಿ, ಒಂದು ಅರ್ಧ ದಿನ ಕಳೀರಿ, ನಿಮ್ಮ ಜೀವನವನ್ನು ಧನ್ಯವಾಗಿಸಿಕೊಳ್ಳಿ. ಸ್ನೇಹಿತರೆ, ನಮ್ಮ ಜೊತೆ ಈಗ ಇದ್ದಾರೆ ಧರ್ಮ ಪ್ರಭಾವನ ಕಾರ್ಯತತ್ಪರರಾದಂತಹ ಮೂಡುಬಿದರೆ ಮಠಾಧೀಶರಾದ ಭಾರತಭೂಷಣ ಡಾಕ್ಟರ್ ಸ್ವಸ್ತಿ ಶ್ರೀ ಭಟ್ಟಾರಕ ಚಾರುಕೀರ್ತಿ ಪಂಡಿತಾಚಾರ್ಯ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳು, ಶ್ರೀ ದಿಗಂಬರ ಜೈನ ಮಠ, ಸ್ವಸ್ತಿ ಶ್ರೀ ಭಟ್ಟಾರಕ ನಗರ, ಮೂಡುಬಿದಿರೆ, ದಕ್ಷಿಣ ಕನ್ನಡ. ಇವರು ಸ್ವಾಮೀಜಿಯವರಿಗೆ ನಮ್ಮ ಜೊತೆ ಇದ್ದಾರೆ. ಸ್ವಾಮೀಜಿಯವರೇ, ನಮಗೆ ನಮ್ಮ ವೀಕ್ಷಕರಿಗೆ ಜೈನ ಪರಂಪರೆ, ಜೈನ ಇತಿಹಾಸ, ಮೂಡುಬಿದಿರೆ ಇತಿಹಾಸ ಇವೆಲ್ಲದರ ಬಗ್ಗೆ ಒಂದು ಮಾತು ತಮ್ಮಿಂದ ಒಂದು ಆಶೀರ್ವಚನ ನೀಡಬೇಕಾಗಿ ಕೋರ್ಕೊಂತೀನಿ.
ತುಂಬ ಸಂತೋಷ ಶ್ರೀಯುತ ಧರ್ಮೇಂದ್ರರವರಿಗೆ. ನಮ್ಮ ಜೈನಕಾಶಿ ಮೂಡುಬಿದ್ರಿಗೆ ಧರ್ಮೇಂದ್ರರ ಚಾನೆಲ್ ಮೂಲಕ ವೀಕ್ಷಿಸುತ್ತಿರುವಂಥ ಎಲ್ಲ ಧರ್ಮಬಂಧುಗಳಿಗೂ ಸುಸ್ವಾಗತ. ಇದೊಂದು ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ನಗರವಾಗಿದೆ. ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂವತ್ತೆರಡು ಪ್ರಾಚೀನ ಪಟ್ಟಣಗಳು. ಆ ಮೂವತ್ತೆರಡು ಪ್ರಾಚೀನ ಪಟ್ಟಣಗಳ ಕೇಂದ್ರ ಸ್ಥಾನವಾಗಿ ಮೂಡುಬಿದ್ರಿ ಇದ್ದದ್ದು ಒಂದು ವಿಶೇಷ. ಇಲ್ಲಿ ಎರಡು ನಗರೇಶ್ವರರಿದ್ದರು. ಒಂದು ನಗರ ಬಾರ್ಕೂರಾಗಿದ್ದರೆ ಇನ್ನೊಂದು ನಗರ ಮಂಗಳೂರು ಅಂತ. ಆ ಹದಿನಾರು ಪಟ್ಟಣಕ್ಕೆ ಒಂದು ನಗರ, ಅಂದರೆ ಉತ್ತರದ ಪಟ್ಟಣಕ್ಕೆ ಬಾರ್ಕೂರಾಗಿದ್ದರೆ ದಕ್ಷಿಣದ ಪಟ್ಟಣಕ್ಕೆ ಮಂಗಳೂರು ನಗರ ಆಗಿತ್ತು. ಆ ಎರಡು ನಗರದ ನಗರೇಶ್ವರರಿದ್ದದ್ದು ನಮ್ಮ ಮೂಡುಬಿದ್ರಿ ಜೈನಕಾಶಿಯಲ್ಲಿ. ಅಂಥ ಪ್ರಾಚೀನ ಪುರವಾಗಿರ್ತಕ್ಕಂಥ ಈ ಬಿದಿರೆ ಅಥವಾ ಬಿದಿರಿನಿಂದ ಆವೃತವಾದ ಪ್ರದೇಶ. ಪಶ್ಚಿಮದಲ್ಲಿ ಒಂದು ಬಿದಿರೆ ಅಂತ ಇದೆ, ಅದಕ್ಕೆ ಪಡುಬಿದಿರೆ ಅಂತ ಹೇಳ್ತಾರೆ. ಆಮೇಲೆ ಪಶ್ಚಿಮದ ಕಡಲಿನಿಂದ ಸಮುದ್ರದ ಭಾಗದಿಂದ ಈ ಭಾಗಕ್ಕೆ ನೋಡಿದಾಗ ಸುಮಾರು ಮೂವತ್ತು ಕಿಲೋಮೀಟ್ರ್ ಪೂರ್ವಕ್ಕೆ, ಮೂವತ್ತರಿಂದ ಮೂವತ್ತೈದು ಕಿಲೋಮೀಟ್ರ್ ಪೂರ್ವಕ್ಕೆ ಇರುವಂಥ ಸುಂದರವಾದಂಥ ಪ್ರಶಾಂತ ವಾತಾವರಣದ ಸಮಶೀತೋಷ್ಣ ವಲಯದ ಈ ಪುಟ್ಟ ಹಳ್ಳಿಗೆ ಕ್ಷೇಮವೇಣುಪುರ, ಪ್ರಾಗ್ವೇಣುಪುರ, ವಂಶಪುರ, ಮೂಡುಬಿದ್ರೆ, ಬೆದ್ರ ಅನ್ನುವ ಅನೇಕ ಹೆಸರುಗಳಿಂದ ಇದು ಪ್ರಸಿದ್ಧವಾಗಿದೆ. ಈ ನಗರಕ್ಕೆ ಕ್ರಿಸ್ತಪೂರ್ವ ಏಳನೇ ಶತಮಾನದಲ್ಲಿ ಪಾರ್ಶ್ವ ಅನ್ನುವ ಮುನಿಗಳು ಇಲ್ಲಿ ತಪಸ್ಸನ್ನು ಮಾಡಿದರು. ಹಾಗಾಗಿ ಇದಕ್ಕೆ ಪಾರ್ಶ್ವಪುರ ಅಂತೇಳಿ ಹೆಸರು. ಹೀಗಾಗಿ ಇದು ಅತ್ಯಂತ ಪ್ರಾಚೀನವಾದ ನಗರ ಅಂತ ಧರ್ಮೇಂದ್ರ ನಿಮಗೆ ತಿಳಿಸಲಿಕ್ಕೆ ಸಂತೋಷ ಪಡ್ತೇವೆ.
ಸ್ವಾಮೀಜಿ, ಈಗ ನನಗೆ ಜೈನ ಪರಂಪರೆ ಇಲ್ಲಿ ಹೇಗೆ ಅರಳ್ಕೊಳ್ತು, ಹೇಗೆ ಜೈನ ಧರ್ಮ ಈ ಮೂಡುಬಿದಿರೆ ಮತ್ತು ಈ ದಕ್ಷಿಣ ಕನ್ನಡವನ್ನ ಕರಾವಳಿಯನ್ನು ಆವರಿಸ್ಕೊಳ್ತು ಅನ್ನೋದ್ರ ಬಗ್ಗೆ ಒಂದೆರಡು ಮಾತು.
ಹ್ಞೂ ಧರ್ಮೇಂದ್ರ, ಈಗ ಇತಿಹಾಸವನ್ನು ನೋಡುವವರ ದೃಷ್ಟಿಗಳು ಬೇರೆ ಬೇರೆ ರೀತಿಯಲ್ಲಿದೆ. ನಮ್ಮ ಜೈನ ಧರ್ಮ ಅನಾದಿ ನಿಧನವಾದ ಧರ್ಮ, ಅದಕ್ಕೆ ಸನಾತನ ಧರ್ಮ ಅಂತ ಹೇಳ್ತಾರೆ. ಹಾಗಾಗಿ ಉತ್ತರ, ಪೂರ್ವ, ಪಶ್ಚಿಮ, ದಕ್ಷಿಣದ ಎಲ್ಲ ಕಡೆಯೂ ಜೈನ ಐತಿಹ್ಯಗಳು ನಿಚ್ಚಳವಾಗಿದ್ದಂಥ ಒಂದು ಪ್ರದೇಶ. ಹಾಗಾಗಿ ಜೈನರು ಇಲ್ಲಿ ಬಂದದ್ದಲ್ಲ, ಇಲ್ಲೇ ಇದ್ದವರು. ಇಲ್ಲಿ ಹಲವು ಮನೆತನಗಳು ಹಿಂದೆ ಬಂದು ಸೇರಿಕೊಳ್ತವೆ. ಇಲ್ಲಿ ಮೂಲವಾಗಿದ್ದಂಥ ಜೈನರೇ ಈ ದಕ್ಷಿಣ ಭಾರತದ ಎಲ್ಲ ಕಡೆಯೂ ಒಂದು ಆಧಿಪತ್ಯವನ್ನು ಸ್ಥಾಪಿಸಿಕೊಂಡೇ ಇದ್ದರು. ಹಾಗಾಗಿ ಮರೀಚ ಅನ್ನುವನು ಸನಾತನಿ ಅಂತೇಳಿ ಆದಿನಾಥ ತೀರ್ಥಂಕರಿಗೆ ನಮ್ಮ ಹೇಳ್ತಾರೆ. ಸನಾತನ ಪರಂಪರೆಯ ಪ್ರಾರಂಭವನ್ನೇ ಮಾಡಿದವರು ಆದಿನಾಥರು ಅಂತ. ಹಾಗಾಗಿ ಅವರಿಗೆ ಸಹಸ್ರನಾಮದಲ್ಲಿ ಆದಿನಾಥನಿಗೆ ಸನಾತನಿ ಅಂತ ಹೆಸರು ಇದೆ. ಹಾಗಾಗಿ ಸಾವಿರದ ಎಂಟು ಹೆಸರುಳ್ಳಂಥ ಆದಿನಾಥರನ್ನು ವಿಷ್ಣುವಿನ ಅವತಾರ ಎಂದು ಸ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮಾನ್ಯತೆಯನ್ನು ಕೂಡ ಕೊಡ್ತಾರೆ. ಹಾಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಜೈನ ಮತ್ತು ಹಿಂದೂ, ಆಮೇಲೆ ಶ್ರಮಣ ಮತ್ತು ದ್ರಾವಿಡ ಅನ್ನುವ ಸಂಸ್ಕೃತಿ ಒಂದಕ್ಕೊಂದು ಬಹಳ ಸಂಬಂಧವನ್ನು ಉಳ್ಳಂಥದ್ದು. ಹಾಗಾಗಿ ಅನಾದಿ ನಿಧನವಾಗಿರ್ತಕ್ಕಂಥ ಈ ಜೈನ ಧರ್ಮದಲ್ಲಿ ವ್ರತಕ್ಕೆ ಹೇಗೆ ಆದಿಯೂ ಇಲ್ಲವೋ ಅಂತ್ಯವೂ ಇಲ್ಲವೋ ಹಾಗೆ ಈ ಧರ್ಮಕ್ಕೆ ಇದನ್ನು ಸ್ಥಾಪಕ ಯಾರೂ ಮಾಡಿಲ್ಲ. ಇದು ತನ್ನಿಂದ ತಾನಾಗಿ ಉದ್ಭವವಾದಂಥ ಒಂದು ಧರ್ಮವಾಗಿದೆ. ಅದು ಭಾರತೀಯ ಧರ್ಮ, ಭಾರತದಲ್ಲಿ ಹುಟ್ಟಿದಂಥ ಪ್ರಾಚೀನವಾಗಿರ್ತಕ್ಕಂಥ ಧರ್ಮವಾಗಿದೆ. ಹಾಗಾಗಿ ಇದು ಹೇಗೆ ಹುಟ್ಟಿತು ಅನ್ನೋದಕ್ಕೆ ವಿಜ್ಞಾನ ಹೇಳ್ತದೆ. ಇದು ಧರ್ಮ, ಅಧರ್ಮ, ಆಕಾಶ, ಕಾಲ, ಜೀವ ಮತ್ತು ಪುದ್ಗಲ ಅಂತೇಳಿ. ಅದಕ್ಕೆ ಇಪ್ಪತ್ತು ಕೋಟ ಕೋಟಿ ಸಾಗರಕ್ಕೆ ಒಂದು ವರ್ತುಲ ಅಥವಾ ಒಂದು ಕಲ್ಪಕಾಲ ಅಂತ ಹೇಳ್ತಾರೆ. ವೈದಿಕ ಧರ್ಮದಲ್ಲೂ ಅದನ್ನು ಹೇಳ್ತಾರೆ, ನಮ್ಮ ಜೈನ ಧರ್ಮದಲ್ಲಿ ಕಲ್ಪಕಾಲ ಅಂತ ಹೇಳ್ತಾರೆ. ಇಪ್ಪತ್ತು ಕೋಟಾಕೋಟಿ ಸಾಗರಕ್ಕೆ ಒಂದು ವೃತ್ತ ಅಂತ. ಅಂತ ಅನೇಕ ವೃತ್ತಗಳು ಆಗಿ ಹೋಗಿವೆ, ಅನೇಕ ಮನ್ವಂತರಗಳು ಆಗಿ ಹೋಗಿವೆ. ಅದರಲ್ಲಿ ಈಗ ನಡೀತಾ ಇರುವಂಥದ್ದು ಉತ್ಸರ್ಪಿಣಿ ಮತ್ತು ಅವಸರ್ಪಿಣಿಯ ಯಾವುದು ಒಂದು ಕಿತ್ತಳೆ ಹಣ್ಣನ್ನು ಆ ಹನ್ನೆರಡು ತುಂಡುಗಳಾಗಿ ಮಾಡಿದಾಗ ಹೇಗೆ ಕಾಣ್ತದೋ ಹಾಗೆ ಅದಕ್ಕೆ ಅರಗಳು ಅಂತ ಹೇಳ್ತಾರೆ. ಉತ್ಸರ್ಪಿಣಿಯ ಕಾಲ ಆಗಿ ಹೋಗಿದೆ, ಈಗ ಅವಸರ್ಪಿಣಿಯ ಕಾಲ. ಅಂದರೆ ಕಿತ್ತಳೆ ಹಣ್ಣಿನ ಆರು ಎಳೆಗಳು, ತೊಳೆಗಳು ಮತ್ತು ಕೆಳಗಿನ ಆರು ತೊಳೆಗಳನ್ನು ನೋಡಿದ ಹಾಗೆ ನಾವು ನೋಡಿದರೆ ಇದೀಗ ನಡೀತಾ ಇರುವಂಥದ್ದು ಐದನೆಯ ಕಾಲ. ಅಂದರೆ ಸುಷಮ ಅಂದರೆ ಸುಖದ ಕಾಲ, ಸುಷಮ ಸುಷಮ ಅಂದರೆ ಸುಖವೇ ಸುಖ ಇರುವ ಕಾಲ, ಸುಷಮ ದುಷಮ ಅಂದರೆ ಸುಖ ಮತ್ತು ದುಃಖ, ದುಷಮ ಸುಷಮ ದುಃಖ ಮತ್ತು ಸುಖ, ದುಷಮ ದುಃಖ, ದುಷಮ ದುಷಮ ದುಃಖವೇ ದುಃಖ. ಹಾಗಾಗಿ ಇದು ಈಗ ಅವಸರ್ಪಿಣಿಯ ದುಃಖದ ಕಾಲ, ದುಷಮ ಕಾಲ ಅಂತ ಹೇಳ್ತಾರೆ. ಅದಕ್ಕೆ ಕಲಿಕಾಲ ಅಂತ ಹೇಳ್ತಾರೆ. ಹಾಗಾಗಿ ಈ ಕಲಿಕಾಲ ಅಥವಾ ದುಷಮ ಕಾಲದಲ್ಲಿ ಇದೀಗ ಸಂದು ಹೋಗಿರುವಂಥದ್ದು ಭಗವಾನ್ ಮಹಾವೀರರ ನಿರ್ವಾಣ ವರ್ಷದ ಎರಡು ಸಾವಿರದ ಐನೂರ ಐವತ್ತ ಒಂದನೇ ವರ್ಷ.